ಚನ್ನರಾಯಪಟ್ಟಣ ತಾಲೂಕು ಗಂಗಾಮತಸ್ಥರಿಂದ ಗಂಗಾ ಜಯಂತಿ ಆಚರಣೆ ಮಾಡಲಾಯಿತು. ಶಾಸಕ ಬಾಲಕೃಷ್ಣ, ಗಂಗಾಮತಸ್ಥರ ಸಂಘದ ರಾಜ್ಯಾಧ್ಯಕ್ಷ ಮಂಜುನಾಥ್ ಸುಣಗಾರ್, ತಾಲೂಕು ಅಧ್ಯಕ್ಷ ಕುಮಾರ್, ಉಪಾಧ್ಯಕ್ಷ ಬೋರಪ್ಪ, ಕಾರ್ಯದರ್ಶಿ ವೆಂಕಟೇಶ್, ಪಿಎಲ್ಡಿ ರಾಜು, ಮುಖಂಡರಾದ ಶೇಖರ್, ಮನು, ಯಜಮಾನ್ ವೆಂಕಟೇಶ್, ಧರ್ಮ, ನಂದೀಶ್, ಶಿವಶಂಕರ್, ಮಂಜಣ್ಣ, ಪದ್ಮಮ್ಮ, ಮಂಗಳ, ಶಾಂತಿ ಹಾಗೂ ತಾಲೂಕಿನ ವಿವಿಧ ಗ್ರಾಮದ ಗಂಗಾಮತಸ್ಥ ಮುಖಂಡರು ಹಾಗೂ ಉಪಸ್ಥಿತರಿದ್ದರು. ಗಂಗಾಮಾತೆಯ ಭಾವಚಿತ್ರವನ್ನು ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಲಾಯಿತು.
ದೇವರ ಮೆಳ ಮೆರವಣಿಗೆ ಪ್ರಾರಂಭ ಆಗಿರುವಂಥ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಈ ಒಂದು ಧಾರ್ಮಿಕ ಕಾರ್ಯಕ್ಕೆ ಆಗಮಿಸಿರುವಂಥ ರಾಜ್ಯ ಕಾರ್ಯಕ್ರಮವನ್ನು ಒಂದು ಧಾರ್ಮಿಕತೆಗೆ ಹತ್ತಿರವಾಗಿ ನಡೆಸ್ಕೊಂಡು ಬಂದಿದ್ದೀರಿ. ನಿಮ್ಮಲ್ಲಿ ಒಂದು ನಮ್ಮ ತಾಲೂಕಿನ ಗಂಗಾಮತಸ್ಥರ ವಿಶೇಷ ಏನಪ್ಪ ಅಂದರೆ, ನಾನು ಅನ್ನೋದಕ್ಕಿಂತ ನಾವು ಎಂಬತಕ್ಕಂಥ ಒಂದು ಭಾವನೆಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಉತ್ತಮ ರೀತಿ ನೆರವೇರಿಸ್ಕೊಂಡು ಕೂಡ ಬರ್ತಾ ಇದ್ದೀರಿ. ನೀವೊಂದು ಮಾಡುವಂಥ ವೃತ್ತಿಯಲ್ಲೂ ಕೂಡ ಯಶಸ್ಸು ಆ ದೇವಿ ಅನುಗ್ರಹದಿಂದ ಲಭ್ಯವಾಗಲಿ ಎಂಬತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ವೃತ್ತಿಯ ಜೊತೆಗೆ ಮಕ್ಕಳ ಒಂದು ಶೈಕ್ಷಣಿಕ ಬೆಳವಣಿಗೆಗೂ ಕೂಡ ಬಹುಮುಖ್ಯವಾಗಿ ಹೆಚ್ಚಿನ ಆದ್ಯತೆ ನೀಡುವಂಥದ್ದು ಎಲ್ಲರ ಜವಾಬ್ದಾರಿ. ಯಾಕೆಂದರೆ ಹಿಂದೆಲ್ಲ ಜಾತಿಗೆ ಅನುಗುಣವಾಗಿ ವೃತ್ತಿ ಮಾಡುವಂಥ ಕೆಲಸಗಳಿತ್ತು, ಈಗ ಅದಿಲ್ಲ. ಯಾಕೆ ಎಲ್ಲ ವರ್ಗದ ಜನರಿಗೂ ಕೂಡ ಎಲ್ಲ ಸ್ಥಾನಗಳಿಗೂ ಕೂಡ ಅವಕಾಶವನ್ನ ಭಗವಂತ ಇವತ್ತು ಕೊಡಿಸ್ತಾ ಇದ್ದಾನೆ ಎಂಬತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಾಯಿ ಗಂಗಾ ಪರಮೇಶ್ವರಿ ದೇವಿ ಸರ್ವರಿಗೂ.
ಸಂಘ ಚನ್ನರಾಯಪಟ್ಟಣ ಇವರ ವತಿಯಿಂದ ಶ್ರೀ ಕೋಟೆ ಮಾರಿಕಾಂಬ ಗಂಗಾಮತ ಸಂಘದಿಂದ ಶ್ರೀ ಗಂಗಾ ಪರಮೇಶ್ವರಿ ಅಮ್ಮರಿಗೆ ಇಪ್ಪತ್ತಾರನೇ ವರ್ಷದ ಗಂಗಾ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದೇವೆ. ಇದು ಚನ್ನರಾಯಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಗಂಗಾ ಮಾತೆಯನ್ನು ಉತ್ಸವ ಮಾಡಿಕೊಂಡು ಕೋಟೆ ಚನ್ನರಾಯಪಟ್ಟಣ ಜನ ಸಮಸ್ತರು ಸೇರಿ ಈ ಗಂಗಾ ಪರಮೇಶ್ವರಿ ಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ. ಸರ್ವ ಭಕ್ತಾದಿಗಳು ಎಲ್ಲರಿಗೂ ಈ ಗಂಗಾ ಮಾತೆ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಎಲ್ಲ ಪ್ರಮುಖ ಬೀದಿಗಳಲ್ಲೂ ಶ್ರೀ ಗಂಗಾ ಮಾತೆಯನ್ನು ಉತ್ಸವ ಮಾಡಿ ಚನ್ನರಾಯಪಟ್ಟಣ ಚ ಕೋಟೆ ಕೆರೆ ಬೀದಿಯಲ್ಲಿರುವಂಥ ಗಂಗಮ್ಮ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಎಲ್ಲರಿಗೂ ಮಹಾಮಂಗಳಾರತಿ ಕೊಟ್ಟು ಎಲ್ಲರಿಗೂ ಸಹಕರಿಸಲಿ ಅಂತೇಳಿ ಮತ್ತು ಅನ್ನ ಸಂತರ್ಪಣೆ ಇರುತ್ತದೆ. ಎಲ್ಲರೂ ಊಟ ಮಾಡಿಕೊಂಡು ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕೋರಿತಾ ಇದ್ದೀವಿ.
ದೇವಿಯನ್ನ ಆಹ್ವಾನ ಮಾಡಿದ ದಿವಸ, ಆ ಗಂಗಾದೇವಿ ಭೂಮಿಯಲ್ಲಿ ಹುಟ್ಟಿದ ದಿವಸ ಈ ದಿವಸ ಆಗಿರುವುದರಿಂದ ಈ ಗಂಗಾ ಮಾತೆಯ ಜಯಂತಿಯನ್ನ ನಾವು ಇಪ್ಪತ್ತಾರನೇ ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದಂತ ಮೂಲೆ ಮೂಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಶುಭವಾಗಲಿ ಅಂತೇಳಿ ನಾನು ವಂದಿಸ್ತೇನೆ.